ಎಲ್ಲರಿಗೂ ನಮಸ್ಕಾರಗಳು. Kirana Saraswathi YouTube ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಋಷ್ಯಮೂಕ ಪರ್ವತದ ಮೇಲೆ ವಾಲಿಯು ಕಾಲಿಡಲು ಭಯಪಡುತ್ತಿದ್ದುದರ ಹಿಂದಿನ ಕತೆ ಏನು ಅಂತ ಈ ವಿಡಿಯೋದಲ್ಲಿ ನಾವು ನೋಡೋಣ. ರಾಮಾಯಣದಲ್ಲಿ ಬರುವ ವಾಲಿ ಸುಗ್ರೀವರ ಪ್ರಸಂಗದಲ್ಲಿ ಇವರಿಬ್ಬರೂ ಸಹೋದರರಾದರೂ ಶತ್ರುಗಳಂತೆ ಇದ್ದರು. ಅಣ್ಣನ ಭಯದಿಂದ ಸುಗ್ರೀವನು ಋಷ್ಯಮೂಕ ಪರ್ವತದಲ್ಲಿ ರಕ್ಷಣೆಯನ್ನು ಪಡೆದಿದ್ದ. ಆದರೆ ಮಹಾಬಲಶಾಲಿಯಾದ ವಾಲಿಗೆ ಋಷ್ಯಮೂಕ ಪರ್ವತಕ್ಕೆ ಕಾಲಿಡಲು ಯಾಕೆ ಸಾಧ್ಯವಾಗಲಿಲ್ಲ ಎನ್ನುವುದಕ್ಕೆ ಒಂದು ಕಥೆಯಿದೆ. ಹಿಂದೂ ಮಹಾಕಾವ್ಯದ ರಾಮಾಯಣದ ಭಾಗದಲ್ಲಿ ಬರುವಂತಹ ವಾಲಿ ಸುಗ್ರೀವರ ಪ್ರಸಂಗ ಎಲ್ಲರಿಗೂ ಗೊತ್ತು. ಸುಗ್ರೀವನಿಗೆ ಸಹಾಯ ಮಾಡಲು ರಾಮನು ವಾಲಿಯನ್ನು ಕೊಂದ ಕಥೆಯನ್ನು ಕೇಳಿರಬಹುದು. ವಾಲಿ ಹಾಗೂ ಸುಗ್ರೀವರು ಒಂದೇ ತಾಯಿ ಮಕ್ಕಳಾದರೂ ಶತ್ರುಗಳಂತಿದ್ದರು. ವಾಲಿಯಿಂದ ರಕ್ಷಣೆ ಪಡೆಯಲು ತಮ್ಮನಾದ ಸುಗ್ರೀವನು ಋಷ್ಯಮೂಕ ಪರ್ವತದಲ್ಲಿ ರಕ್ಷಣೆಯನ್ನು ಪಡೆಯುತ್ತಿರುತ್ತಾನೆ. ಋಷ್ಯಮೂಕ ಪರ್ವತಕ್ಕೆ ವಾಲಿಯು ಹೋಗದಿರಲು ಕಾರಣವೇನು ಎನ್ನುವುದರ ಕುರಿತಾಗಿ ಒಂದು ಪುರಾಣ ಕಥೆ ಇದೆ. ಕಿಷ್ಕಿಂಧೆಯ ರಾಜನಾದ ವಾಲಿಯು ಇಂದ್ರನ ಮಗ. ಸುಗ್ರೀವನು ವಾಲಿಯ ತಮ್ಮ. ಶಿವಭಕ್ತನಾದ ವಾಲಿಯು ಶಿವನಿಂದ ವರ ಪಡೆದು ಮಹಾಪರಾಕ್ರಮಿಯಾಗುತ್ತಾನೆ. ಸಣ್ಣ ತಪ್ಪು ಕಲ್ಪನೆಯಿಂದಾಗಿ ವಾಲಿಯು ತಮ್ಮನಾದ ಸುಗ್ರೀವನನ್ನು ಗಡಿಪಾರು ಮಾಡಿ ಸುಗ್ರೀವನ ಮಡದಿ ರಮೆಯನ್ನು ತನ್ನ ವಶದಲ್ಲಿರಿಸಿಕೊಳ್ಳುತ್ತಾನೆ. ಇಲ್ಲಿಂದ ಸಹೋದರರಿಬ್ಬರ ನಡುವೆ ವೈರತ್ವವು ಆರಂಭವಾಗುತ್ತದೆ. ಸುಗ್ರೀವನು ತನ್ನ ಸಹಚರರೊಂದಿಗೆ ವಾಲಿಯು ಕಾಲಿಡದಂತಹ ಮತಂಗ ಪರ್ವತದಲ್ಲಿ ರಕ್ಷಣೆಯನ್ನು ಪಡೆಯುತ್ತಿರುತ್ತಾನೆ. ಪರಾಕ್ರಮಶಾಲಿಯಾದ ವಾಲಿಯು ಮತಂಗ ಪರ್ವತಕ್ಕೆ ಹೋಗದಿರಲು ಮುಖ್ಯ ಕಾರಣವೆಂದರೆ ಋಷಿಯ ಶಾಪ. ಬಲಶಾಲಿಯಾದ ವಾಲಿಯು ಸಮುದ್ರ ಮಥನದ ಸಮಯದಲ್ಲಿ ದೇವತೆಗಳಿಗೂ ಸಹಾಯ ಮಾಡಿದ್ದ. ಅಪ್ಸರೆಯಾದ ತಾರೆಯನ್ನು ವಿವಾಹವಾದ ವಾಲಿಯು ತನ್ನ ಪರಾಕ್ರಮದಿಂದ ರಾವಣನನ್ನು ಸೋಲಿಸಿದ್ದ. ಹೀಗಿರಬೇಕಾದರೆ ಒಮ್ಮೆ ದುಂದುಭಿ ಎಂಬ ಅರಸನು ವಾಲಿಯೊಂದಿಗೆ ಯುದ್ಧದಲ್ಲಿ ಗೆಲ್ಲುವ ಸವಾಲನ್ನು ಹಾಕುತ್ತಾನೆ. ಇಬ್ಬರ ಮಧ್ಯೆ ಯುದ್ಧ ನಡೆಯುತ್ತದೆ. ಯುದ್ಧದಲ್ಲಿ ದುಂದುಭಿಯನ್ನು ಕೊಂದ ವಾಲಿಯು ಕೋಪದಿಂದ ಅವನ ದೇಹವನ್ನು ಆಕಾಶದಿಂದ ಸುಮಾರು ದೂರ ಎಸೆಯುತ್ತಾನೆ.
ದುಂದುಭಿಯ ದೇಹದ ಕೆಲವು ಹನಿ ರಕ್ತವು ಗಾಳಿಯಲ್ಲಿ ಹಾರಿ ಮತಂಗ ಋಷಿಯ ಆಶ್ರಮದ ಮೇಲೆ ಬೀಳುತ್ತದೆ. ಆಶ್ರಮದ ಮೇಲೆ ಬಿದ್ದ ರಕ್ತವನ್ನು ನೋಡಿದ ಋಷಿಯು ಕೋಪಗೊಂಡು ತನ್ನ ತಪೋಬಲದಿಂದ ರಕ್ತವು ಬಿದ್ದ ಹಿನ್ನೆಲೆಯನ್ನು ತಿಳಿದಾಗ ವಾಲಿಯು ದುಂದುಭಿಯೊಂದಿಗೆ ಯುದ್ಧ ಮಾಡಿದ ಸಂಗತಿ ತಿಳಿಯುತ್ತದೆ. ಅಸುರನಾದ ದುಂದುಭಿಯನ್ನು ಕೊಂದಿರುವುದು ಒಳ್ಳೆಯದೇ ಆದರೂ ಆಶ್ರಮದ ಮೇಲೆ ರಕ್ತದ ಹನಿಯನ್ನು ಬೀಳಿಸಿರುವುದು ಪಾಪದ ಸಮಾನವಾದುದು. ಹಾಗಾಗಿ ವಾಲಿಯ ವರ್ತನೆಯಿಂದ ಆಕ್ರೋಶಗೊಂಡ ಮತಂಗ ಋಷಿಯು ವಾಲಿಗೆ ಋಷ್ಯಮುಖ ಪರ್ವತದ ಮೇಲೆ ಕಾಲಿಟ್ಟರೆ ನಿನ್ನ ತಲೆ ಸಾವಿರ ಹೋಳಾಗಲಿ ಎಂದು ಶಾಪವನ್ನು ನೀಡುತ್ತಾನೆ. ದುಂದುಭಿಯ ಮರಣದ ವಾರ್ತೆ ಕೇಳಿದ ಅವನ ಸಹೋದರನಾದ ಮಾಯಾವಿಯು ವಾಲಿಯ ಮೇಲೆ ಯುದ್ಧಕ್ಕೆ ಬಂದ. ಆದರೆ ವಾಲಿಯ ಮುಷ್ಟಿಪ್ರಹಾರವನ್ನು ಸಹಿಸಲಾಗದೆ ಮಾಯಾವಿಯು ದೊಡ್ಡ ಗುಹೆಯೊಂದರಲ್ಲಿ ಅಡಗಿ ಕುಳಿತ. ತಮ್ಮ ಸುಗ್ರೀವನನ್ನು ಗುಹೆಯ ಹೊರಗೆ ನಿಲ್ಲಿಸಿ ಮಾಯಾವಿಯನ್ನು ಕೊಂದೇ ತೀರಬೇಕೆಂದು ವಾಲಿಯು ಗುಹೆಯನ್ನು ಪ್ರವೇಶಿಸುತ್ತಾನೆ. ಸುಮಾರು ದಿನಗಳು ಕಳೆದರೂ ಅಣ್ಣ ವಾಲಿಯು ಗುಹೆಯಿಂದ ಹೊರಗೆ ಬಾರದಿರುವುದನ್ನು ಕಂಡು ಸುಗ್ರೀವನು ಆತಂಕಕ್ಕೊಳಗಾಗುತ್ತಾನೆ. ಇದೇ ಸಂದರ್ಭದಲ್ಲಿ ವಾಲಿಯ ಧ್ವನಿಯನ್ನೇ ಹೋಲುವ ಆಕ್ರಂದನವನ್ನು ಕೇಳಿಸಿಕೊಂಡ ಸುಗ್ರೀವನು ಕಳವಳದಿಂದ ಗುಹೆಯ ದ್ವಾರದ ಬಳಿ ದೃಷ್ಟಿ ಹಾಯಿಸಿದಾಗ ಬಿಸಿ ರಕ್ತವು ಹೊರಗೆ ಹರಿಯುತ್ತದೆ. ಮಾಯಾವಿಯಿಂದ ವಾಲಿಯು ಹತನಾದ ಎಂದು ಭಾವಿಸಿ ಸುಗ್ರೀವನು ತನಗಿಂತ ಬಲಶಾಲಿಯಾದ ವಾಲಿಯನ್ನೇ ಮಣಿಸಿದ ಮಾಯಾವಿಯು ನನ್ನನ್ನು ಮಾತ್ರವಲ್ಲದೆ ತನ್ನವರನ್ನೂ ಸುಮ್ಮನೆ ಬಿಡಲಾರ ಎಂದು ಭಾವಿಸಿ ಬಂಡೆಯೊಂದರಿಂದ ಗುಹೆಯ ಬಾಗಿಲನ್ನು ಮುಚ್ಚಿ ದುಃಖಿತನಾಗಿ ಭಾರವಾದ ಹೃದಯದೊಂದಿಗೆ ಕಿಷ್ಕಿಂಧೆಗೆ ಮರಳುತ್ತಾನೆ. ಅತ್ತ ಗುಹೆಯೊಳಗೆ ಮಾಯಾವಿಯನ್ನು ಕೊಂದ ವಾಲಿಯು ಹೊರಬರುತ್ತಿದ್ದಂತೆ ಗುಹೆಯ ಬಾಗಿಲಲ್ಲಿ ಅಡ್ಡವಾಗಿರುವ ಬಂಡೆಯನ್ನು ನೋಡಿ ಆಶ್ಚರ್ಯಗೊಂಡು ಸುಗ್ರೀವನನ್ನು ಕರೆಯುತ್ತಾನೆ. ಸುಗ್ರೀವನನ್ನು ಕರೆದರೂ ಉತ್ತರ ಬಾರದಿದ್ದಾಗ ಕೋಪಗ್ರಸ್ತನಾಗಿ ಒಂದೇ ಏಟಿಗೆ ಬಂಡೆಯನ್ನು ಕುಟ್ಟಿ ಪುಡಿ ಮಾಡುತ್ತಾನೆ. ಕೋಪದಿಂದ ಹೊರಬಂದ ವಾಲಿಗೆ ಸುಗ್ರೀವನು ಇಲ್ಲದಿರುವುದನ್ನು ಕಂಡು ಕೋಪಾವಿಷ್ಟನಾಗಿ ಅರಮನೆಗೆ ಬಂದಾಗ ಕಾಣಿಸಿದ್ದು ತನ್ನ ಸಿಂಹಾಸನದಲ್ಲಿ ವಿರಾಜಮಾನನಾಗಿ ಕುಳಿತಿದ್ದ ತಮ್ಮ ಸುಗ್ರೀವ ಹಾಗೂ ಮಹಾರಾಣಿಯ ಪೀಠದಲ್ಲಿ ಕುಳಿತಿದ್ದ ಮಡದಿ ತಾರ. ಸುಗ್ರೀವನ ಹೆಬ್ಬಯಕೆಗಳ ಪಟ್ಟಿಯಲ್ಲಿ ತನ್ನ ಮರಣ, ಕಿಷ್ಕಿಂಧೆಯ ಒಡೆತನ ಮಾತ್ರವಲ್ಲದೆ ತನ್ನ ಮಡದಿಯಾದ ತಾರಾ ಕೂಡ ಇದ್ದಾಳೆ ಎಂದು ತಪ್ಪು ತಿಳಿದ ವಾಲಿಯು ಇನ್ನಷ್ಟು ಆವೇಶದಿಂದ ತನ್ನನ್ನು ನೋಡಿದ ಆನಂದಾಶ್ಚರ್ಯದಿಂದ ಬಂದ ತಮ್ಮನಾದ ಸುಗ್ರೀವನ ಎದೆಯನ್ನು ಒದ್ದು ಆತನಿಗೆ ಮಾತನಾಡಲು ಅವಕಾಶವನ್ನು ನೀಡದೆ ಅರಮನೆಯಿಂದ ಹೊರಗಟ್ಟುತ್ತಾನೆ.
ತಡೆಯಲು ಬಂದ ಸುಗ್ರೀವನ ಮಡದಿ ರಮೆಯನ್ನು ಸುಗ್ರೀವನ ಎದುರಲ್ಲೇ ಬರಸೆಳೆದುಕೊಂಡ. ವಾಲಿಯ ದಾಳಿಯಿಂದ ತಪ್ಪಿಸಿಕೊಳ್ಳಲು ಸುಗ್ರೀವನು ತನ್ನ ಸಹಚರರೊಂದಿಗೆ ವಾಲಿಯು ಕಾಲಿಡದ ಋಷ್ಯಶೃಂಗ ಪರ್ವತವನ್ನು ಸೇರಿಕೊಳ್ಳುತ್ತಾನೆ. ತಮ್ಮನ ಪತ್ನಿ ರಮೆಯನ್ನು ವಾಲಿಯು ಬಲವಂತದಿಂದ ಮದುವೆಯಾಗುತ್ತಾನೆ. ಮುಂದೆ ರಾಮನು ಸುಗ್ರೀವನನ್ನು ಭೇಟಿಯಾಗುತ್ತಾನೆ. ಸೀತೆಯನ್ನು ಹುಡುಕಲು ಸುಗ್ರೀವನು ಸಹಾಯ ಮಾಡುವುದಾಗಿ ಹಾಗೂ ಇದಕ್ಕೆ ಪ್ರತಿಯಾಗಿ ರಾಮನು ವಾಲಿಯನ್ನು ಕೊಂದು ರಮೆಯನ್ನು ಮರಳಿ ಕೊಡಿಸುವುದಾಗಿ ವಚನವನ್ನು ನೀಡುತ್ತಾನೆ. ಮುಂದೆ ವಾಲಿ ಹಾಗೂ ಸುಗ್ರೀವರ ಮಧ್ಯೆ ಯುದ್ಧ ನಡೆದಾಗ ರಾಮನು ಬಾಣ ಪ್ರಯೋಗಿಸಿ ವಾಲಿಯನ್ನು ಕೊಲ್ಲುತ್ತಾನೆ. ಮತಂಗ ಋಷಿಯ ಆಶ್ರಮವು ಋಷ್ಯಮುಖ ಪರ್ವತದ ತಪ್ಪಲಲ್ಲಿತ್ತು. ನಂಬಿಕೆಗಳ ಪ್ರಕಾರ ವಿಜಯನಗರ ಸಾಮ್ರಾಜ್ಯದಲ್ಲಿದ್ದ ವಿರೂಪಾಕ್ಷ ದೇವಾಲಯದ ಸ್ವಲ್ಪ ದೂರದಲ್ಲೇ ಈ ಪರ್ವತವಿದ್ದು, ಅದನ್ನು ರಾಮಾಯಣ ಕಾಲದಲ್ಲಿ ಬಂದಿರುವ ಋಷ್ಯಮುಖ ಪರ್ವತವೆಂದೇ ಹೇಳಲಾಗುತ್ತದೆ. ಆ ಪರ್ವತದಲ್ಲಿರುವಂತಹ ಗುಹೆಯಲ್ಲಿ ಸುಗ್ರೀವನು ವಾಸವಾಗಿದ್ದನೆಂದೂ, ಅದೇ ಗುಹೆಯಲ್ಲಿ ರಾಮನು ಹನುಮಂತನೊಂದಿಗೆ ಸುಗ್ರೀವನನ್ನು ಭೇಟಿಯಾಗಿದ್ದಾಗಿಯೂ ಹೇಳಲಾಗುತ್ತದೆ. ಈಗ ಅದೇ ಗುಹೆಯ ಪಕ್ಕದಲ್ಲಿ ದೇವಸ್ಥಾನವನ್ನು ಕಟ್ಟಲಾಗಿದ್ದು, ಅಲ್ಲಿ ಸೂರ್ಯದೇವ ಹಾಗೂ ಸುಗ್ರೀವನ ಮೂರ್ತಿಯನ್ನು ಪ್ರತಿಷ್ಠಾಪಿಸಲಾಗಿದೆ. ಈ ಕಥೆಯು ನಿಮಗೆಲ್ಲರಿಗೂ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಇಂತಹ ಇನ್ನಷ್ಟು ಕಥೆಗಳು, ಇನ್ನಷ್ಟು ಮಾಹಿತಿಗಳು, ಇನ್ನಷ್ಟು ವಿಶೇಷ ವಿಷಯಗಳು ನಮ್ಮ ಚಾನಲಲ್ಲಿ ನಿಮಗೆ ನೋಡಬಹುದು. ನೀವು ನಮ್ಮ ಚಾನಲ್ ಮೊದಲ ಬಾರಿಗೆ ನೋಡುತ್ತಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಉಳಿದ ವೀಡಿಯೋಸ್ಗಳನ್ನು ನೋಡಿ, ನಿಮಗೆ ಖಂಡಿತ ಇಷ್ಟವಾಗಬಹುದು. ಮತ್ತು ಈ ವಿಡಿಯೋ ಇಲ್ಲಿಯ ತನಕ ವೀಕ್ಷಿಸಿದ್ದಕ್ಕಾಗಿ ನಿಮಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ನೀವು ದಯವಿಟ್ಟು ಚಾನಲ್ಗೆ ವಿಡಿಯೋಗೆ ಒಂದು ಲೈಕ್ ನೀಡಿ, ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡಿ. ಇದರಿಂದ ನಮಗೆ ಇನ್ನಷ್ಟು ಮಾಹಿತಿಗಳನ್ನು ನಿಮ್ಮಲ್ಲಿಗೆ ತಲುಪಿಸಲು ಬೆಂಬಲ ನೀಡಿದಂತಾಗುತ್ತದೆ. ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ.